స్వీట్ సిక్స్టీ వయస్సు హస్సు హుచ్చుకోడి హోడి మనస్సు అదు హార వయస్సు మాత మాతి నగో మరుగణి ಬರೆಯದಿರುವ ಕವನ ನಿನ್ನ ಕಂಡ ಕನ್ನಡಿಯಲ್ಲಿ ಕಂಡೆ ನನ್ನ ನಿನ್ನ ತುಂಟ ಹೂನಗೆ ಅಂತಾನೆ ನನ್ನ ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ನಂತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಗರಿಗಳ ನಡುವೆ ಇನ್ನು ಸುಡುತ್ತಿತ್ತು ಸೋತ ಸುರಿತಿತ್ತು ಎದಿಕ್ಕಿದಾಗೆ ಹಾಡು ನೋಡಿದ್ರೆ ಹಾಡುಗಳು ಸುರಿಮಳೆ ಬೇಕು ಎಂದೇ ಎಲ್ಲು ಹುಡುಕೀ ನಾನು ಎಲ್ಲೂ ಹುಡುಕ್ಬಿಡ ಇಲ್ಲೋ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಸದಾ ನಾನು ಅಪ್ಪಣ್ಣ ಛಾಯಾ ಸುನೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀನಿ ಎಂಥ ರಸಗಳಿಗೆ ಅಲ್ವಾ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ